ನಮಸ್ತೆ. ಈಗ ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಬರೆದಿರುವುದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಆ್ಯಂಡ್ ಚಾಪ್ಟರ್ನ ಹೆಸರು ಸಂಬಂಧಗಳು ಜೀವಂತವಾಗಿರಲು ಸರಳ ಸೂತ್ರಗಳು. ನಮ್ಮ ನಿನ್ನೆ ನಾವು ನೋಡಿದ್ವಿ ರಿಲೇಷನ್ಶಿಪ್ ಅಂದರೆ ಸಂಬಂಧಗಳು ಅಂದರೆ ಏನು ಅಂತ. ಅದಕ್ಕೆ ಮುಂಚೆ ನೋಡಿದ್ವಿ ನಮ್ಮ ಬಗ್ಗೆ ನಾವು ಯಾಕೆ ಕಾಳಜಿ ತಗೋಬೇಕು ಅಂತ, ಸೆಲ್ಫ್ ಕೇರ್ ಮೊದಲನೇದು, ಆಮೇಲೆ ಸಂಬಂಧಗಳು. ಈಗ ಸಂಬಂಧಗಳನ್ನು ಜೀವಂತವಾಗಿಟ್ಕೊಳ್ಳೋದಕ್ಕೆ ಏನೇನು ನಾವು ಫಾಲೋ ಮಾಡಬಹುದು, ಸಿಂಪಲ್ ಟೆಕ್ನಿಕ್ಸ್ಗಳು ಅನ್ನೋದನ್ನು ಹೇಳಿದ್ದಾರೆ. ನೋಡೋಣ ಒಂದೊಂದೇ. ಒಬ್ಬರನ್ನೊಬ್ಬರು ಗಾಢವಾಗಿ ಪ್ರೀತಿಸಿ, ಆ ವ್ಯಕ್ತಿಯನ್ನು ನಿಮಗಿಂತ ಹೆಚ್ಚು ಇನ್ಯಾರೂ ಪ್ರೀತಿಸಲು ಸಾಧ್ಯವಿಲ್ಲವನ್ನುವಂತೆ ಪ್ರೀತಿಸಿ. ಅಂದರೆ ನಾವು ಒಬ್ಬ ವ್ಯಕ್ತಿನ ಪ್ರೀತಿಸ್ತಾ ಇದ್ದೀವಿ ಅಂದರೆ ಆ ವ್ಯಕ್ತಿಗೆ ಅನ್ನಿಸ್ಬೇಕು, ಎಂಥ ಸಮಯದಲ್ಲಾದರೂ ಎಂಥ ಪರಿಸ್ಥಿತಿಯಲ್ಲಾದರೂ ನಾನೇನೇ ಮಾಡಿದ್ರೂ ಈ ವ್ಯಕ್ತಿ ಮಾತ್ರ ನನ್ನನ್ನು ಸಂಪೂರ್ಣವಾಗಿ ನಂಬ್ತಾರೆ, ಈ ವ್ಯಕ್ತಿ ಮಾತ್ರ ನನ್ನ ಸಂಪೂರ್ಣವಾಗಿ ಪ್ರೀತಿಸ್ತಾರೆ ಅನ್ನೋ ಏನು ಹೇಳ್ತಾರೆ ನಂಬಿಕೆ ಎದುರುಗಡೆ ಇರೋ ವ್ಯಕ್ತಿಗೆ ಬರೋ ಅಷ್ಟು ನಾವು ಪ್ರೀತಿಸ್ಬೇಕಂದ್ರೆ ಅಷ್ಟು ಪ್ರೀತಿ ಆ್ಯಂಡ್ ಅಷ್ಟು ಸ್ವಾತಂತ್ರ್ಯವನ್ನು ಕೊಡಬೇಕಂತೆ. ನಿಮ್ಮ ಪ್ರೀತಿ ಎದುರುಗಡೆ ಇರೋ ವ್ಯಕ್ತಿಗೆ ಏನು ಪ್ರತಿಕ್ರಿಯೆಯ ಮೇಲೆ ಆ ವ್ಯಕ್ತಿ ನಾವೆಷ್ಟು ಪ್ರೀತಿಸಬೇಕು ಅಂತಂದರೆ ಆ ವ್ಯಕ್ತಿ ನಮ್ಮ ಜೊತೆಗೆ ಪ್ರತಿಕ್ರಿಯಿಸಬೇಕಾದ್ರೆ ನಮ್ಮ ಪ್ರೀತಿ ಮೇಲೆ ಅವಲಂಬಿತವಾಗಿರಬೇಕಂತೆ. ಅಷ್ಟು ಪ್ರೀತಿಯನ್ನು ನಾವು ಕೊಡಬೇಕು ಒಬ್ಬ ಪರಸ್ಪರ ವ್ಯಕ್ತಿಗಳಿಗೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಎರಡನೇದು, ಆಪ್ತ ಸಂಬಂಧಗಳಲ್ಲಿ ಮೊದಲನೇದಾಗಿ ಸುಳ್ಳುಗಳು ಸಂಬಂಧಗಳನ್ನು ಹಂತ ಹಂತವಾಗಿ ಕೊಲ್ಲುತ್ತದೆ. ಸೊ ಸುಳ್ಳು ಹೇಳ್ತಾ ಹೋದರೆ ಸಂಬಂಧಗಳು ಹಂತ ಹಂತವಾಗಿ ಸತ್ತೋಗುತ್ತೆ. ಹಾಗಾಗಿ ಆ ಗಳಿಗೆಯಲ್ಲಿ ಅದೊಂದು ನಿರರ್ಥಕ ಅಂತ ಅನ್ಸಿದ್ರೂ ಕೂಡ, ಸುಳ್ಳು ಅಂತ ಅನ್ಸಿದ್ರೂ ಕೂಡ, ಎದುರುಗಡೆ ಇರೋ ವ್ಯಕ್ತಿಗೆ ಅವ್ರು ಹೇಳ್ತಾ ಇರೋದು ಸುಳ್ಳು ಅಂತ ಅವ್ರಿಗೆ ಅನ್ಸಿದ್ರು, ನೀವು ವಾದ ಮಾಡಿದ್ರೂ ಸತ್ಯ ಏನು ಅಂತ ಆ ಕ್ಷಣಕ್ಕೆ ಇಬ್ಬರೂ ಕೂಡ ಅರ್ಥಕೊಳ್ಳಿಲ್ಲ ಅಂದ್ರೂ ಆ ವ್ಯಕ್ತಿಗೆ ಗೊತ್ತಾಗುತ್ತೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಒಂದು. ಎರಡನೇದು, ಆ ಕ್ಷಣಕ್ಕೆ ನಿಮಗೆ ಸುಳ್ಳು ಹೇಳಿಬಿಟ್ರಿ ಅಂದ್ರೂ ಅದನ್ನು ಮತ್ತೆ ನೀವು ಹೋಗಿ ಸರಿ ಮಾಡ್ಕೋಬಹುದು. ನಿಮಗೆ ಆ ಸಂಬಂಧ ತುಂಬ ಇಂಪಾರ್ಟೆಂಟ್ ಅಂತ ಅಂದರೆ ಇದು ಎರಡು ರೀತಿನೂ ನೋಡ್ಬೇಕು ನಾವು. ನಾವು ಸತ್ಯ ಹೇಳಿದ್ರೆ ಎದುರುಗಡೆ ಇರೋ ವ್ಯಕ್ತಿ ತಗೊಳ್ತಾರಾ, ಅವರಿಗೆ ಆ ಸಂಬಂಧ ಅಷ್ಟು ಇಂಪಾರ್ಟೆಂಟಾ, ಹಾಗಿದ್ರೆ ಸತ್ಯ ಹೇಳೋಕ್ಕೆ ಧೈರ್ಯ ಬರುತ್ತೆ. ಎದುರುಗಡೆ ಇರೋ ವ್ಯಕ್ತಿಗೆ ನೀವು ಸತ್ಯ ಹೇಳಿದ್ರೆ ತಡ್ಕೊಳ್ಳಲ್ಲ ಅನ್ನೋದಾದರೆ ಸುಳ್ಳುಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಆ ವ್ಯಕ್ತಿ ನಮ್ಮ ಹತ್ರ ನಿಜ ಹೇಳೋ ಅಷ್ಟು ನಾವು ನಂಬಿಕೆಯನ್ನು ಸಂಪಾದಿಸಿರ್ಬೇಕು. ಒಬ್ಬ ವ್ಯಕ್ತಿ ನನಗೆ ನನ್ನ ಕೋಚ್ ಹೇಳಿದ ನೆನಪಿದೆ, ಒಬ್ಬ ವ್ಯಕ್ತಿ ನಮ್ಮ ಹತ್ರ ಸುಳ್ಳು ಹೇಳ್ತಿದ್ದಾರೆ ಅಂದರೆ ನಾವು ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಂತ ಅರ್ಥ, ನಾವು ಅವ್ರಿಗೆ ಆ ನಂಬಿಕೆನ ಕ್ರಿಯೇಟ್ ಮಾಡಿಲ್ಲ ಅಂತ ಅರ್ಥ. ಸೊ ಇವೆರಡನ್ನೂ ನಾವು ಗಮನದಲ್ಲಿ ಇಟ್ಕೋಬೇಕು. ನೆಕ್ಸ್ಟ್ ಮೂರನೇದು, ಸಂವಹನದಲ್ಲಿ ಇಬ್ಬರಿಗೂ ಸ್ವಾತಂತ್ರ್ಯವಿರಲಿ. ಕಮ್ಯುನಿಕೇಷನ್, ಮಾತಾಡೋ ವಿಚಾರದಲ್ಲಿ ಎದುರುಗಡೆ ಇರೋ ವ್ಯಕ್ತಿ ಮಾತಾಡೋದಕ್ಕೆ ಸಂಪೂರ್ಣವಾದಂತಹ ಸಮಯವನ್ನು ಕೊಡಬೇಕು, ಸ್ವಾತಂತ್ರ್ಯವನ್ನು ಕೊಡಬೇಕು, ಅವರವರ ಅಭಿಪ್ರಾಯವನ್ನು ತಿಳಿಸೋಕೆ ಅವಕಾಶ ಇರಬೇಕು. ಅವ್ರವ್ರು ಏನು ಅಂದ್ಕೊಳ್ತಾರೆ ಅದನ್ನು ಹೇಳಕ್ಕೆ ಬಿಟ್ಬಿಡಬೇಕು. ಅದಾದ ಮೇಲೆ ಯಾವ ವಿಷಯನ ಹೇಗೆ ತಗೋಬೇಕು ಅನ್ನೋದನ್ನು ಕೂಲಂಕುಷವಾಗಿ ಇಬ್ಬರು ಕಮ್ಯುನಿಕೇಟ್ ಮಾಡಬೇಕು. ಸೊ ಅವ್ರು ಹೇಳ್ತಾ ಇರೋದು ಯಾವುದೇ ವಿಷಯನ ಅವ್ರು ಹೇಳಕ್ಕೆ ಬಂದಾಗ ಆಯಿತು ಬಿಡು ಅಂತ ಸ್ಟಾಪ್ ಮಾಡಬಾರ್ದು, ಕೇಳಲ್ಲ ಅನ್ಬಾರ್ದು, ಕೇಳಲ್ಲ ಅನ್ನೋ ರೀತಿ ಬಿಹೇವ್ ಮಾಡಬಾರ್ದು. ಅವಾಗ ಎದುರುಗಡೆ ಇರೋರಿಗೆ ಅವ್ರು ಮಾತಾಡ್ತಾ ಇರೋದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ಅನ್ಸುತ್ತೆ, ಸರಿ ಬಿಡು ಅಂತ ಸುಮ್ಮನಾಗ್ಬಿಡ್ತಾರೆ. ಸೊ ಆ ವಿಷಯ ಅಲ್ಲೇ ಮುಗ್ದೋಗಿದೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಅದು ಕ್ಯಾರಿ ಆಗ್ತಾ ಇರುತ್ತೆ, ಹಂತ ಹಂತವಾಗಿ ಸಂಬಂಧಗಳನ್ನು ಹಾಳು ಮಾಡುತ್ತೆ. ಸಾಧ್ಯವಾದಷ್ಟು ಮಾತು ನಡೆ ಸಹಜ ಹಾಗೂ ಮೃದುವಾಗಿರಲಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಮ್ಮ ಮಾತು ಕೂಡ ಸಾಫ್ಟಾಗಿರಬೇಕು, ನಮ್ಮ ಬಿಹೇವಿಯರ್ ಸಾಫ್ಟಾಗಿರಬೇಕು, ಸಹಜವಾಗಿರಬೇಕು. ತುಂಬ ಲೈಕ್ ಏನು ಹೇಳ್ತಾರೆ, ನಾಟಕ ಮಾಡೋ ಥರ ಅಲ್ಲ, ಸಾಫ್ಟಾಗಿ ಆರಾಮಾಗಿರಬೇಕು. ಪ್ರತಿಯೊಂದಕ್ಕೂ ಕೂಡ ಹಾರ್ಡಾಗಿ ಬಿಹೇವ್ ಮಾಡೋದು, ಕ್ವಶನ್ ಮಾಡೋದು, ಎಲ್ಲನೂ ನನಗೆ ಗೊತ್ತಾಗಬೇಕು ಅಂತ ಬಿಹೇವ್ ಮಾಡೋದು, ಎದುರುಗಡೆ ಇರೋ ಸಂಬಂಧದಿಂದ ನಾವು ನಮ್ಮ ಮರ್ಯಾದೆ ನಾವೇ ಕಳ್ಕೊಳ್ತಾ ಇರ್ತೀವಿ. ನಿಮಗೆ ಯಾವುದಾದರೂ ಮಾತಿನಿಂದ ಅಥವಾ ನಡೆಯಿಂದ ನೋವಾಗಿದ್ದರೆ ಅದನ್ನು ಸ್ಪಷ್ಟವಾಗಿ ತಿಳಿಸಿ. ನಿಮಗೇನಾದರೂ ನಿಮ್ಮ ಸಂಬಂಧದಲ್ಲಿ ಏನಾದರೂ ನೋವಾಗಿದೆ ಅಥವಾ ಅವ್ರ ಬಿಹೇವಿಯರಿಂದ ನಿಮ್ಗೆ ಹರ್ಟ್ ಆಗಿದೆ ಅಂದರೆ ಸ್ಪಷ್ಟವಾಗಿ ತಿಳಿಸಿ, ಮೃದುವಾಗಿ ತಿಳಿಸಿ. ಆದರೆ ಆದಷ್ಟು ಬೇಗ ನಿಮಗೆ ನೋವು ಮಾಡಿದವ್ರನ್ನ ಕ್ಷಮಿಸ್ಬಿಡಿ. ನಿಮ್ಗೆ ಯಾರು ನೋವು ಮಾಡಿರ್ತಾರೋ ಅವ್ರನ್ನ ಕ್ಷಮಿಸಿ, ಆದರೆ ನಿಮಗೆ ಏನಕ್ಕೆ ನೋವಾಯಿತು ಅನ್ನೋದನ್ನು ಹೇಳಿ. ಅವ್ರು ತಿಳ್ಕೊಳ್ತಾರೋ ಬಿಡ್ತಾರೋ, ಅರ್ಥ ಮಾಡ್ಕೊಳ್ತಾರೋ ಇಲ್ವೋ, ಅವ್ರು ಹೆಂಗಿದ್ರು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಸುಮ್ಮನಾಗೋದ್ರ ಬದಲು ಅಟ್ಲೀಸ್ಟ್ ನಿಮ್ಮ ಒಪಿನಿಯನ್ನ ನೀವು ಹೇಳಿ. ಅವ್ರು ತಿಳ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೆಯದು, ಇಲ್ವಾ ಅಟ್ಲೀಸ್ಟ್ ನೀವು ಹೇಳಿದ್ದೀರಾ ಅನ್ನೋ ತೃಪ್ತಿಯಿಂದ ನೀವು ನೆಮ್ಮದಿಯಾಗಿ ಇರಬಹುದು. ಆದರೆ ಅವ್ರನ್ನ ಕ್ಷಮಿಸ್ಬಿಡಿ. ಆ ಘಟನೆಯನ್ನು ಮರೆಯೋದಕ್ಕೆ ಸಹಾಯ ಮಾಡುತ್ತೆ, ಅದು ನಿಮ್ಮ ಮನಸ್ಸನ್ನು ಇನ್ನಷ್ಟು ಶಾಂತಿಯಾಗಿ ಇಡುತ್ತೆ. ಪದೇ ಪದೇ ಬೇರೆಯಾಗುವ ಮಾತನ್ನು ಆಡಬೇಡಿ. ಸಂಬಂಧಗಳಲ್ಲಿ ಪದೇ ಪದೇ ನಾನು ಬಿಟ್ಟು ಹೋಗ್ಬಿಡ್ತೀನಿ, ನನ್ನ ಜೊತೆಲಿರೋಕ್ಕೆ ನಿಂಗೆ ಇಷ್ಟ ಇಲ್ಲ, ನಿನ್ನ ಜೊತೆಲಿ ನಂಗೆ ಇರೋಕ್ಕೆ ಇಷ್ಟ ಇಲ್ಲ, ಓ ನಾನು ಬಿಟ್ಟೋಗ್ಬೇಕಾ, ಈ ಥರ ಪದೇ ಪದೇ ಬಿಟ್ಟೋಗ್ಬಿಡ್ತೀನಿ ಅನ್ನೋ ಮಾತನ್ನು ಸಂಬಂಧಗಳಲ್ಲಿ ಆಡಬಾರ್ದು. ಯಾಕಂದರೆ ನಮ್ಮೆಲ್ರಿಗೂ ಗೊತ್ತಿದೆ, ಹಿರಿಯರು ಅವಾಗಿಂದ ಹೇಳ್ಕೊಂಡು ಬಂದಿದ್ದಾರೆ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ ಅಂತ. ಸೊ ನಾವು ಪದೇ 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 ಬಿಟ್ಟೋಗ್ತೀವಿ ಬಿಟ್ಟೋಗ್ತೀವಿ ಅಂತ ಇದ್ದರೆ ಅದು ನಿಜ ಆಗ್ಬಿಡುತ್ತೆ. ಹಾಗಾಗಿ ನೀವು ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳಿಗೆ ಏನೇನೋ ಚೂರು ಚೂರು, ಇವತ್ತು ರಾತ್ರಿ ಬಿಟ್ಟೋಗ್ತೀನಿ ಅನ್ನೋದು ನಾಳೆ ಬೆಳಗ್ಗೆ ಚೆನ್ನಾಗಿರ್ತೀನಿ, ಅಥವಾ ಒಂದು ವಾರ ಬಿಟ್ಟೋಗ್ತೀನಿ ಇನ್ನೊಂದು ವಾರ ಚೆನ್ನಾಗಿರ್ತೀನಿ ಅಂದರೆ ಯಾಕೆ ಬಿಟ್ಟೋಗ್ತೀನಿ ಅಂತ ಹೇಳಬೇಕು ಅಲ್ವಾ? ಸೊ ಅದು ರಿಪೀಟೆಡ್ಲಿ ಅದೇ ಥರ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ ಸಂಬಂಧಗಳು ದೂರ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಪದೇ ಪದೇ ಸಂಬಂಧಗಳಲ್ಲಿ ನಾವು ಬೇರೆ ಆಗ್ತೀವಿ ಅನ್ನೋ ಮಾತನ್ನು ಆಡಬೇಡಿ. ನೀವು ಬೇರೆಯಾಗುವ ಮಾತನ್ನು ಹೇಳುತ್ತಿರುವ ಸಂದರ್ಭದಲ್ಲಿ ಆಚೆ ಇರುವಂತಹ ವ್ಯಕ್ತಿ ಸಂಬಂಧವನ್ನು ಸುಧಾರಿಸಲು ಬಹುದೊಡ್ಡ ಹೆಜ್ಜೆ ಇಡಲು ನಿರ್ಧರಿಸ್ತಾ ಇರ್ಬೋದು. ಅಂದರೆ ನೀವು ಬೇರೆ ಆಗ್ತೀನಿ ಅಂತ ಪದೇ ಪದೇ ಮಾತಾಡ್ತಾ ಇದ್ದರೆ ಆಚೆ ಇರುವಂಥ ಯಾರೋ ವ್ಯಕ್ತಿ ನಮ್ಮ ಲೈಫ್ಗೆ ಎಂಟ್ರಿ ಆಗ್ಬೋದು. ಸೊ ಅದರಲ್ಲಿ ನೀವು ಹುಷಾರಾಗಿರಬೇಕು. ಏನಾದರೂ ಬೇಸರವಾಗಿದ್ದರೆ ಬೇಸರವಾಗಿದೆ ಎಂದು ತಿಳಿಸಿ. ಏನಾದರೂ ಬೇಜಾರಾಗಿದ್ದರೆ ನಂಗೆ ಬೇಜಾರಾಗಿದೆ ಅಂತ ತಿಳಿಸಿ. ಮನಸ್ಸು ಹಾಗೂ ಪರಿಸ್ಥಿತಿ ಸರಿ ಸರಿ ಇಲ್ಲವೆನಿಸಿದರೆ, ಮನಸ್ಸು ಮತ್ತು ಪರಿಸ್ಥಿತಿ ಎರಡೂ ಯಾಕೋ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದ್ದರೆ, ಏನೂ ಆಗಿಲ್ಲ ಅಂತ ಅನ್ನೋದ್ರ ಬದಲು ಏನೋ ಸರಿ ಇಲ್ಲ, ನಂಗೆ ಸ್ವಲ್ಪ ಸಮಯ ಬೇಕು ಅಂತ ಕೇಳಿಬಿಡಿ. ಸಂಬಂಧಗಳನ್ನು ಸರಿಪಡಿಸಿಕೊಳ್ಳುವಾಗ ನಿಮ್ಮ ಅಹಂ ಅಡ್ಡಪಡಿಸಿದರೆ ಮೊದಲು ಅದನ್ನು ಪಕ್ಕಕ್ಕಿಡಿ. ಸಂಬಂಧಗಳನ್ನು ಸರಿ ಮಾಡ್ಕೋಬೇಕು ಅಂತ ನಿಮಗೆ ಅನ್ನಿಸ್ತಾ ಇದೆ, ಏನೋ ವಿಚಾರ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಬಂದಾಗ ಸ್ವಲ್ಪ ನಿಮ್ಮ ಅಹಂ ಸೈಡಿಗಿಡಿ. ಏನಾದರೂ ನಾನು ಬಗ್ಬಿಟ್ರೆ, ನಾನು ಕೇಳಿಬಿಟ್ರೆ, ನಾನು ಯಾಕೆ ಕೇಳಬೇಕು ಅನ್ನೋದನ್ನು ಸೈಡಿಗಿಟ್ಟು ಮಾತಾಡಿಬಿಡಿ. ಸೊ ನಿಮ್ಮ ಸಂಬಂಧ ನಿಮಗೆ ಮುಖ್ಯ ಆಗಿದ್ದರೆ. ತಪ್ಪು ಮಾಡಿದಾಗ ಕ್ಷಮೆ ಕೇಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ, ತಪ್ಪು ಮಾಡಿದಾಗ ಕ್ಷಮೆ ಕೇಳಿ. ಕ್ಷಮೆ ಕೇಳುವ ಪ್ರಕ್ರಿಯೆಯಲ್ಲಿ ನಿಮ್ಮ ಕಣ್ಣು, ಮಾತು, ನಡೆಯಲ್ಲಿ ಒಂದೇ ಭಾವದ ಧ್ವನಿ ಇರಲಿ. ಹಾಗೆ ಬಾಯಿ ಬಿಟ್ಟು ನೀವು ಕ್ಷಮೆಯನ್ನು ಕೇಳಬೇಕು. ಸೊ ತುಂಬ ಜನ ಏನು ಮಾಡ್ತಾರೆ, ನಾವು ಕ್ಷಮೆ ಕೇಳಲ್ಲ, ಆದರೆ ನಾನು ಮರ್ತು ಬಿಡ್ತೀನಿ, ನಾನು ಕ್ಷಮಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ನಾವು ಕ್ಷಮಿಸೋದು ಬೇರೆ, ಬಟ್ ಎದುರುಗಡೆ ಇರೋ ವ್ಯಕ್ತಿಗೆ ನೀವು ಕ್ಷಮಿಸಿದ್ದೀರಾ ಅಂತ ಹೇಗೆ ಗೊತ್ತಾಗುತ್ತೆ? ನಾವು ಕ್ಷಮೆ ಕೇಳಲ್ಲ, ಅದ್ರ ಬದಲು ನಾವು ಅವ್ರಿಗೇನಾದ್ರು ತಿಂಡಿ ತಂದ್ಕೊಟ್ಬಿಡ್ತೀವಿ, ಚೆನ್ನಾಗಿ ನೋಡ್ಕೊಂಡ್ಬಿಡ್ತೀವಿ, ಎಲ್ಲಾದರೂ ಕರ್ಕೊಂಡು ಹೋಗ್ಬಿಡ್ತೀವಿ, ಹಂಗಂಗೆ ಸರಿ ಹೋಗ್ಬಿಡುತ್ತೆ ಅಂತಾರೆ. ಬಟ್ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಅಹಂಕಾರ ಇಳಿಬೇಕು ಅಂದರೆ ಬಾಯಿ ಬಿಟ್ಟು ಸಾರಿ, ನನ್ನ ತಪ್ಪಾಯಿತು ಅಂತ ಹೇಳಬೇಕು, ನಂದು ತಪ್ಪಿದೆ ಕ್ಷಮಿಸಿ ಅಂತ ಕೇಳಬೇಕು. ನಾವು ಆ ಥರ ಕೇಳಲಿಲ್ಲ ಅಂತ ಅಂದರೆ, ಅದರಲ್ಲೂ ನಮ್ಮ ಕಣ್ಣು, ಮಾತು, ನಡೆ ಒಂದೇ ಭಾವದಲ್ಲಿ ಕೇಳಲಿಲ್ಲ ಅಂತ ಅಂದರೆ ಹಂತ ಹಂತವಾಗಿ ಸಂಬಂಧದಲ್ಲಿ ನಮ್ಮ ರೆಸ್ಪೆಕ್ಟ್ ನಾವೇ ಕಳ್ಕೊಳ್ತಾ ಬರ್ತೀವಿ. ಇದನ್ನು ನಾವು ಥಿಂಕ್ ಮಾಡಬೇಕು, ನಾನು ನನ್ನ ಸಂಬಂಧದಲ್ಲಿ ಹಿಂಗೆ ಬಿಹೇವ್ ಮಾಡ್ತಾ ಇದ್ದೀನಾ ಅಂತ. ಹಳೆಯದನ್ನು ಪದೇ ಪದೇ ನೆನಪಿಸಬೇಡಿ. ಯಾವುದೋ ಹಳೆಯದು ಅವ್ರು ಹೇಗೋ ಇರ್ತಾರೆ ಅಂತ ರಿಪೀಟೆಡ್ಲಿ ಪದೇ ಪದೇ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಮಾತಾಡಬೇಡಿ. ಯಾಕಂದರೆ ಹಳೆಯ ದಿನಗಳ ಜೊತೆಗೆ ಪ್ರಸ್ತುತ ದಿನವನ್ನು ಯಾವತ್ತೂ ಹೋಲಿಸ್ಕೋಬೇಡಿ. ಅಂದರೆ ಹಳೆಯ ದಿನಗಳನ್ನು ಮತ್ತು ಇವತ್ತಿನ ದಿನಗಳನ್ನು ಕಂಪೇರ್ ಮಾಡ್ಕೊಬೇಡಿ. ಸಂಬಂಧವನ್ನು ಸರಿಪಡಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ನಿಮಗೆ ಇಷ್ಟವಾಗುವ ಮೂರನೇ ವ್ಯಕ್ತಿಗಳ ಕುರಿತು ಪ್ರಸ್ತಾಪ ಮಾಡಬೇಡಿ. ಅಂದರೆ ನೀವು ಸಂಬಂಧಗಳನ್ನ ಸರಿ ಮಾಡ್ಕೊಳ್ತಾ ಇದ್ದೀರಾ, ಸರಿ ಮಾಡ್ಕೊಳ್ಳೋ ಟೈಮಲ್ಲಿ ಬೇರೆ ಯಾರೋ ವ್ಯಕ್ತಿನ ವಹಿಸ್ಕೊಂಡು ಮಾತಾಡಬೇಡಿ. ಅಪ್ಪಿ ತಪ್ಪಿಯು ನೀನು ಅವರಂತೆ ಅನ್ನೋದನ್ನು ಬಳಸಬೇಡಿ. ಅವ್ರನ್ನ ವಹಿಸ್ಕೊಂಡು ಮಾತಾಡಬೇಡಿ. ಯಾರೋ ವ್ಯಕ್ತಿ ನೀನು ಹಾಗೆ ಬಿಹೇವ್ ಮಾಡ್ತೀಯಾ ಅಂತ ಬೇರೆ ವ್ಯಕ್ತಿಯ ಜೊತೆಗೆ ನಿಮ್ಮ ಅಂದರೆ ಸಂಬಂಧದಲ್ಲಿ ಹೋಲಿಸಬೇಡಿ ಮಾತಾಡೋ ಬರದಲ್ಲಿ, ಅದು ತುಂಬ ಹರ್ಟ್ ಆಗುತ್ತೆ. ಸಂಬಂಧದಲ್ಲಿ ಕೊಡುಕೊಳ್ಳುವಿಕೆ ಇರಲಿ. ಅಂದರೆ ಸಂಬಂಧ ಅನ್ನೋದು ಒಂದು ಕಡೆಯಿಂದ ಮಾತ್ರ ಅಲ್ಲ, ಎರಡು ಕಡೆಯಿಂದನೂ ಸೇಮ್ ಎಕ್ಸ್ಚೇಂಜ್ ಇರಬೇಕು. ಪ್ರೀತಿ, ವಿಶ್ವಾಸ, ಗೌರವ, ಸಹಾಯ, ಕೃತಜ್ಞತೆ, ಒಳ್ಳೆಯ ಮಾತು, ಆಶೀರ್ವಾದ ಎಲ್ಲವೂ ಕೂಡ ಹಂಚಿಕೆಯಾಗುತ್ತಿರಬೇಕು. ಆಗ ಮಾತ್ರ ಆ ಸಂಬಂಧ ದೀರ್ಘಕಾಲ ಉಳಿಯೋಕೆ ಸಾಧ್ಯ.
ಆತನ ಅಥವಾ ಆಕೆಯ ಭಾವನೆಗಳಿಗೆ ಬೆಲೆ ಕೊಡಿ. ಅವರು ನೀನು ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ಆರೋಪ ಮಾಡಿದರೆ ಕಂಗಾಲಾಗಬೇಡಿ. ಸಾವಕಾಶವಾಗಿ ಅವರ ಭಾವನೆಗಳ ಬಗ್ಗೆ ತಿಳಿದುಕೊಳ್ಳಿ, ಹಾಗೆ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ. ನೀವು ಪರಿಪೂರ್ಣರಾದ ಸಂಗಾತಿ ಆಗಲು ಸಾಧ್ಯವಿಲ್ಲದಿದ್ದರೂ, ಓಕೆ, ನೀವು ಪರಿಪೂರ್ಣವಾಗಿರುವಂತಹ ಗಂಡ ಅಥವಾ ಹೆಂಡತಿ ಆಗದೇ ಇದ್ದರೂ ಕೂಡ ಸರಿಯಾದ ವ್ಯಕ್ತಿಯಂತೂ ಖಂಡಿತ ಆಗಬಹುದು ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಸರಿಯಾದ, ಅಂದರೆ ನಾವು ಕರೆಕ್ಟಾಗಿರೋ ಪೇರೆಂಟ್ಸ್ ಆಗಿದ್ದೀವಾ, ನಾವು ಕರೆಕ್ಟಾಗಿರೋ ಹೆಂಡ್ತಿನ, ಕರೆಕ್ಟಾಗಿರೋ ಗಂಡನ, ನಾವು ಪರಿಪೂರ್ಣವಾಗಿದ್ದೀವಾ ಅಂತ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ. ನೀವು ಆ ಪ್ರಯತ್ನದಲ್ಲಿದ್ದಾಗ ನೀವು ಸರಿಯಾದ ವ್ಯಕ್ತಿ ಆಗ್ತೀರಾ. ಒಬ್ಬರನ್ನೊಬ್ಬರು ಪರಿಪೂರ್ಣ ಆಗಿಸೋದಕ್ಕೆ ಯಾವತ್ತೂ ಬಯಸಬೇಡಿ. ಅವರು ಹೀಗೇ ಇರಬೇಕು ಅಂತ ಯಾವತ್ತೂ ಯೋಚನೆ ಮಾಡಬೇಡಿ. ಅವ್ರು ಹಿಂಗಿದ್ರೇ ಕಂಪ್ಲೀಟ್, ಅವ್ರು ಹಿಂಗಿದ್ರೇ ಕಂಪ್ಲೀಟ್ ಅಂತ ಯೋಚನೆ ಮಾಡಬೇಡಿ. ಹಾಗೆ ನಿಮ್ಮ ಹಾಗೆ ಅವರಾಗಬೇಕು, ಅವರಾಗೆ ನೀವಾಗಬೇಕು ಅನ್ನೋ ಪ್ರಯತ್ನ ಮಾಡಬೇಡಿ. ನೆಕ್ಸ್ಟು, ಜಗಳವಾಡಿದ ದಿನ ಹಾಗೆ ಸುಮ್ಮನಿದ್ದು ಬಿಡಬೇಡಿ. ಜಗಳ ಆಯಿತು ಅಂದ್ಬಿಟ್ಟು ಅವತ್ತೇ ಸುಮ್ಮನಿದ್ಬಿಡಬೇಡಿ. ನಿತ್ಯದ ಕೆಲಸಗಳನ್ನು ಒಟ್ಟಿಗೆ ಮಾಡಿ. ಜಗಳವಾಡಿದ ವಿಚಾರ ಬಿಟ್ಟು ಬೇರೆಲ್ಲ ಕೆಲಸಗಳಲ್ಲೂ ಜೊತೆಯಾಗಿರಿ. ದಿನ ಮುಗಿಯೋದ್ರೊಳಗೆ ಜಗಳಗಳು ಮುಗಿದು ಹೋಗಲಿ. ಸೊ ಕ್ಯಾರಿ ಮಾಡಬೇಡಿ. ಇವತ್ತು ಜಗಳ ಆಯಿತು, ನಾಳೆ ನಾಡಿದ್ದು ಅಂತ ಕ್ಯಾರಿ ಮಾಡಬೇಡಿ. ಸೊ ಅದು ನಿಧಾನವಾಗಿ ಒಂದೇ ದಿನದಲ್ಲಿ ಹೀಲ್ ಆಗೋ ಥರ ನೀವು ಪ್ರಿಪೇರ್ ಆಗಿರಬೇಕು. ಇಲ್ಲ ಅಂತ ಅಂದರೆ ಆ ಒಂದು ಅಂಶ ಎಷ್ಟೊತ್ತು ನಾವು ಜಗಳದ ವೈಬ್ರೇಷನಲ್ಲಿ ಇರ್ತೀವಿ, ಎಷ್ಟೊತ್ತು ನಾವು ಮುನಿಸ್ಕೊಂಡಿರ್ತೀವಿ, ಎಷ್ಟೊತ್ತು ನಾವು ಪಾಠ ಕಲಿಸ್ಬೇಕು ಅಂತ ಇರ್ತೀವಿ, ಅಷ್ಟೊತ್ತು ನಾವು ನೆಗೆಟಿವ್ ವೈಬ್ರೇಷನ್ಸ್ನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಸೊ ನಮ್ಮ ಎಂಟೈರ್ ಬಾಡಿಯಲ್ಲಿ ನೆಗೆಟಿವ್ ವೈಬ್ರೇಷನ್ ಸ್ಪ್ರೆಡ್ ಆಗ್ತಾ ಇರುತ್ತೆ. ಅದು ತುಂಬ ಕೂತ್ಕೊಂಡು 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 ತುಂಬ ದಿನಗಳ ಕಾಲ ಅಥವಾ ಮುಂದೆ ಯಾವತ್ತಾದರೂ ಕೂಡ ಅವೆಲ್ಲವೂ ವಾಪಸ್ ಬಂದು ಪ್ರವೋಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಆಳವಾಗಿ ಬೇರೂರಿದಾಗ ಅದನ್ನು ಕೀಳೋಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸಂಬಂಧಗಳನ್ನು ನೀವು ಜೀವಂತವಾಗಿರಿಸ್ಕೊಳ್ಳೋದಕ್ಕೆ ತುಂಬ ಸಿಂಪಲ್ ಆಗಿರುವಂತಹ ಸರಳ ಇದನ್ನು ಹೇಳಿದ್ದಾರೆ, ಏನು ಸೂತ್ರಗಳನ್ನು. ಒಂದೊಂದೇ ಅಂದರೆ ಗಾಢವಾಗಿ ಪ್ರೀತಿಸಬೇಕು. ನಮ್ಮ ಪ್ರೀತಿ ಅವರಿಗೆ ಇವರಷ್ಟು ನನ್ನನ್ನು ಯಾರು ಪ್ರೀತಿಸಲ್ಲ ಅನ್ನೋಷ್ಟು ನಾವು ಪ್ರೀತಿಸಬೇಕು. ಆ ವ್ಯಕ್ತಿಗೆ ಅನಿಸ್ಬೇಕು, ನನಗಲ್ಲ, ನಾನು ತುಂಬ ಪ್ರೀತಿಸ್ತಿದ್ದೀನಿ ನಿನ್ನ ಅಂತ ನಾನು ಬಿಲ್ಡಪ್ ಕೊಡೋದಲ್ಲ, ಆ ವ್ಯಕ್ತಿಗೆ ಅನ್ನಿಸ್ಬೇಕು, ಏ ಇವ್ರನ್ನ ಬಿಟ್ಟರೆ ಯಾರೂ ಪ್ರೀತಿಸೋಕ್ಕಾಗಲ್ಲ ಅಂತ. ಮೊನ್ನೆ ನಾನು ಒಂದು ಶೋ ನೋಡ್ತಾ ಇದ್ದೆ, ಅದರಲ್ಲಿ ಒಂದು ವರ್ಡ್ ಇತ್ತು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಯಾವುದೋ ಜೀ ಕನ್ನಡದಲ್ಲಿ ಬರ್ತಾಯಿತ್ತು. ಅದರಲ್ಲಿ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಪಾಸ್ ಆಯಿತು. ಏನಂದರೆ ತರುಣ್ ಸುಧೀರ್ ಅವರಿಗೆ, ಮಹಾನಟಿ, ಓಕೆ, ತರುಣ್ ಸುಧೀರ್ ಅವ್ರಿಗೆ ಯಾರೋ ಒಬ್ಬರು ನಾನೆಷ್ಟು ನಿಮಗೋಸ್ಕರ ಅಭಿಮಾನಿ, ನಾನೆಷ್ಟು ಕಲೆಕ್ಟ್ ಮಾಡಿದ್ದೀನಿ ನೋಡಿ ನಿಮ್ಮದೆಲ್ಲ ಡೈರೆಕ್ಷನ್ದಿದೆಲ್ಲ ಅಂತ ಹೇಳಿ ತೋರಿಸ್ತಾಯಿದ್ರು. ಆಗ ತರುಣ್ ಸುಧೀರ್ ಅವ್ರು ಹೇಳಿದ್ರು, ನಿಮ್ಮ ಅಭಿಮಾನಕ್ಕೆ thank you, ಈ ಥರದ್ದು ಸುಮಾರು 6 ರಿಂದ 10 ಬುಕ್ ಇದೆ ನನ್ನ ಹೆಂಡತಿ ಹತ್ರ ಅಂತ ಹೇಳಿದ್ರು. ಅವಳಷ್ಟು ಪ್ರೀತಿಸೋಕೆ ಯಾರ ಕೈಲೂ ಆಗಲ್ಲ ಅನ್ನೋ ವರ್ಡ್ ಕೊಟ್ಟರು. ನಾನು ಹೇಳ್ತಾ ಇರೋದು ಆ ವ್ಯಕ್ತಿಗೆ ಅನ್ನಿಸ್ಬೇಕು, ಎಂಥ ಟೈಮಲ್ಲೂ ನನ್ನ ಬೆನ್ನಿಂದ ನಿಂತ್ಕೊಳ್ಳೋದು ಇವಳೊಬ್ಳೆ ಅಥವಾ ಇವನೊಬ್ಬನೇ ಅನ್ನೋ ಭರವಸೆ ನಾವು ಮೂಡಿಸ್ಬೇಕು. ನಾವು ಅವ್ರು ಮೂಡಿಸ್ಕೋತಾ ಇಲ್ಲ ಅಂತ ಹೇಳೋದಲ್ಲ, ನಾವು ಮೂಡಿಸ್ಬೇಕು. ಅವ್ರು ಮೂಡಿಸ್ಕೋತಾ ಇಲ್ಲ ಅಂತಂದರೆ ನಮ್ಮನ್ನು ನಾವು ಚೆಕ್ ಮಾಡ್ಕೊಬೇಕು. ಸೊ ಗಾಢವಾಗಿ ಪ್ರೀತಿಸೋದು. ಹಾಗೆ ಹಂತ ಹಂತವಾಗಿ ನಾವೇನಾದರೂ ಸುಳ್ಳು ಹೇಳಿದರೂ ಕೂಡ ಅದು ಸಂಬಂಧನ ಹಾಳು ಮಾಡುತ್ತೆ. ಹಾಗಾಗಿ ಟೈಮ್ ತೊಗೊಂಡು ಸತ್ಯನ ಹೇಳಬೇಕು. ಆಮೇಲೆ ಕಮ್ಯುನಿಕೇಷನ್ ಸರಿಯಾಗಿರಬೇಕು, ಫ್ರೀಡಮ್ ಇರಬೇಕು, ನಮ್ಮ ಮಾತುಕತೆಯಲ್ಲಿ ಫ್ರೀಡಮ್ ಇರಬೇಕು, ನಮ್ಮ ಮಾತು ಮತ್ತು ನಮ್ಮ ಬಿಹೇವಿಯರು ಸ್ಮೂತಾಗಿರಬೇಕು. ನಮಗೇನಾದರೂ ನೋವಾಗಿದ್ದರೆ ನೋವಾಗಿದೆ ಅಂತ ತಿಳಿಸ್ಬೇಕು, ಪದೇ ಪದೇ ಬೇರೆ ಆಗ್ತೀವಿ ಅನ್ನೋದನ್ನು ಮಾತಾಡಬಾರ್ದು. ಏನಾದರೂ ಬೇಸರವಾಗಿದ್ದರೆ ಬೇಸರವಾಗಿದೆ ಅಂತ ಹೇಳಬೇಕು, ಎಲ್ಲ ಸರಿ ಇದೆ ಅಂತ ನಾಟಕ ಆಡಬಾರ್ದು. ಸೊ ಹೌದು, ಏನೋ ಸರಿ ಇಲ್ಲ, ಸ್ವಲ್ಪ ಟೈಮ್ ಬೇಕು ಅಂತ ಕೇಳಬೇಕು. ಸಂಬಂಧಗಳನ್ನು ಸರಿ ಮಾಡ್ಕೋಬೇಕಾದ್ರೆ ಅಹಂ ಇರಬಾರ್ದು. ತಪ್ಪು ಮಾಡಿದಾಗ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಬೇಕಾದ್ರೆ ಕಣ್ಣು, ಮಾತು, ನಡೆ, ಭಾವ ಎಲ್ಲವೂ ಒಂದೇ ಆಗಿರಬೇಕು. ಹಳೇದನ್ನು ಪದೇ ಪದೇ ನೆನಪು ಮಾಡಿಕೊಂಡು ಹೋಲಿಸಬಾರ್ದು. ಸಂಬಂಧಗಳನ್ನ ಸರಿಪಡಿಸ್ಕೋಬೇಕಾದ್ರೆ ಮೂರನೇ ಅವರು ಇನ್ನೊಬ್ಬರ ಥರ ನೀನೂನು ಅಂತ ಇನ್ನೊಬ್ಬರಿಗೆ ಹೋಲಿಸಬಾರ್ದು. ಸಂಬಂಧಗಳಲ್ಲಿ ಎರಡೂ ಕೂಡ ಎಕ್ಸ್ಚೇಂಜ್ ಇರಬೇಕು. ಒಬ್ಬರ ಕಡೆಯಿಂದ ಮಾತ್ರ ಆಗ್ತಾ ಇದ್ದರೆ ಅದು ಕೂಡ ಕೊಂಡಿ ಕಳ್ಚ್ಕೊಳ್ಳುತ್ತೆ. ಸೊ ಎರಡೂ ಕಡೆಯಿಂದ ಕೊಂಡಿ ಗಟ್ಟಿಯಾಗಿ ಇಟ್ಕೊಂಡಿರಬೇಕು. ಒಂದು ಕೊಂಡಿ ಬಿಟ್ಟು ಇನ್ನೊಂದು ಕೊಂಡಿ ಗಟ್ಟಿಯಾಗಿ ಇಟ್ಕೊಂಡ್ರೂ ಕೂಡ ಅದು ಬಿಚ್ಕೊಳ್ಳುತ್ತೆ ಅಲ್ವಾ? ಸೊ ಹಾಗಾಗಿ ಮತ್ತೆ ನನ್ನ ಭಾವನೆಗೆ ಇವ್ರು ಬೆಲೆ ಕೊಡಲ್ಲ ಅಂತ ಅನ್ನೋದ್ರ ಬದಲು ಕೂತ್ಕೊಂಡು ಅರ್ಥ ಮಾಡ್ಕೊಬೇಕು, ಭಾವನೆಗಳನ್ನು ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಪಡಬೇಕು. ನೀವು ಪರಿಪೂರ್ಣ ಗಂಡ ಅಥವಾ ಹೆಂಡತಿ ಆಗದೇ ಇದ್ದರೂ ಕೂಡ ಪರಿಪೂರ್ಣ ವ್ಯಕ್ತಿ ಆಗ್ತೀರಾ. ಹಾಗೆ ಇನ್ನೊಬ್ಬರನ್ನ ಪರಿಪೂರ್ಣ ಮಾಡೋಕ್ಕೆ ಹೋಗಬೇಡಿ. ಜಗಳ ಆಡಿದ ದಿನ ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡ್ಕೊಳ್ಳಿ, ಕ್ಯಾರಿ ಮಾಡಬೇಡಿ. ಇದಿಷ್ಟೂ ನಾವು ಫಾಲೋ ಮಾಡಬಹುದು. ಸೊ ನೀವು ನಿಮ್ಮ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇನು ಫಾಲೋ ಮಾಡ್ತಾ ಇದ್ದೀರಾ, ಮುಂಚೆ ಏನೇನು ಮಾಡ್ತಾ ಇರಲಿಲ್ಲ, ಇವಾಗ ಏನೇನು ಮಾಡ್ತಿದ್ದೀರಾ, ಇನ್ನೂ ಏನೇನು ಮಾಡಬೇಕನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ನಮ್ಮ ಸಂಬಂಧಗಳನ್ನು ಜೀವಂತವಾಗಿಟ್ಕೊಳ್ಳೋದಕ್ಕೆ ಸಿಂಪಲ್ ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡೋಣ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಸಂಬಂಧಗಳ ವರ್ಕ್ಶಾಪಲ್ಲಿ ಈ ಥರ ನೂರಾರು ಟೆಕ್ನಿಕ್ಸ್ಗಳನ್ನು ನಾವಿವತ್ತು ಕೊಡ್ತಾ ಇದ್ದೀವಿ. ಹೇಗೆ ಅಂದರೆ ಬರೀ ರಿಲೇಷನ್ಶಿಪ್ ಅಂದರೆ ಗಂಡ ಹೆಂಡತಿ ಜೊತೆಗೆ ಅಲ್ಲ, ಹೋಲ್ ಫ್ಯಾಮಿಲಿ ಆ್ಯಂಡ್ ಮಕ್ಕಳ ಜೊತೆಗೆ, ಸ್ಪೆಷಲಿ ಪೇರೆಂಟಿಂಗ್ ಬಗ್ಗೆ ಕೂಡ ಸೊ ಕಲೀಲೇಬೇಕಾಗಿದೆ. ನಾವು ಹಿಂದಿನ ಎಪಿಸೋಡಲ್ಲಿ ನೋಡಿದ್ವಿ, ಮಹದೂರು ದೇವನಯ್ಯ, ಮಹಾದೇವಯ್ಯ, ಓಕೆ. ಸೊ ಅವರು ಹೇಳಿರೋ ಅಂಥದ್ದನ್ನು ನಾವು ನೋಡಿದ್ವಿ. ಏನಂತ ಅವರು ಸಂಬಂಧಗಳ ಒಂದು ವಿಚಾರದಲ್ಲಿ ಏನು ಹೇಳಿದ್ದಾರೆ ಅಂತ ಅಂದರೆ, ಕಲಿಬೇಕು, ನಾವು ಸಂಬಂಧಗಳ ವಿಚಾರದಲ್ಲಿ ಕಲಿಬೇಕು. ದೇವನೂರು ಮಹಾದೇವಯ್ಯ, ಸಾರಿ. ಸೊ ಅವ್ರು ಹೇಳಿರೋದನ್ನು ನಾವು ಕೇಳಿದ್ವಿ. ಅವರು ಇದನ್ನು ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ, ಸಂಬಂಧಗಳ ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳಿ, ಪುಸ್ತಕಗಳನ್ನು ಓದಿ, ಮಾರ್ಗದರ್ಶನ ತಗೊಳ್ಳಿ, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಬದುಕಲ್ಲಿ ಅಂತ ಅವರು ಅವರ ಒಂದು ಕಾದಂಬರಿಯಲ್ಲಿ ಬರೆದಿರುವಂಥದ್ದನ್ನು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಈ ಒಂದು ಚಾಪ್ಟರ್ ಸಂಬಂಧಗಳು ಅನ್ನೋ ಚಾಪ್ಟ್ರಲ್ಲಿ ಹೇಳಿದರು. ಹಾಗಾಗಿ ಸಂಬಂಧಗಳ ಬಗ್ಗೆ ಕಲಿಯೋದು ತುಂಬ ಇದೆ, ನಮ್ಮ ಸಂಬಂಧಗಳನ್ನು ಉಳಿಸ್ಕೋಬೇಕಾಗಿದೆ. Thank you.